Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಒಂದು ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ಪ್ರಯುಕ್ತ ಕುಬೇರ ಪೂಜೆ ಮಾಡುವ ಮಾಡುವುದು ಹೇಗೆ ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಕುಬೇರ ಪೂಜಾ ವಿಧಾನ ಬನ್ನಿ ನೋಡೋಣಂತೆ. ಮೊದಲು ನಮಗೆ ಒಂದು ಕುಬೇರ ವಿಗ್ರಹವನ್ನು ಯಾವ ರೀತಿ ನಾವು ಇಟ್ಕೋಬೇಕು ಅಂತ ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣ. ಕುಬೇರ ವಿಗ್ರಹ ಅದು ಹಿತ್ತಾಳೆಯಲ್ಲಿ ತೆಗೆದುಕೊಂಡಿದ್ದರೆ ತುಂಬಾ ಒಳ್ಳೆಯದು. ಖಾಲಿ ಕುಬೇರನಾದರೂ ಸಹ ನೀವು ತೆಗೆದುಕೊಳ್ಳಬಹುದು, ಇಲ್ಲವಾದರೆ ಲಕ್ಷ್ಮೀ ಕುಬೇರ ವಿಗ್ರಹವನ್ನು ಸಹ ನೀವು ತೆಗೆದುಕೊಳ್ಳಬಹುದು, ಜಾಯಿಂಟ್ ಆಗಿರುವಂಥದ್ದು. ಆದರೆ ಯಾವುದೇ ನೀವು ತೆಗೆದುಕೊಳ್ಳಿ, ಅದನ್ನು ಮುಖ ಲಕ್ಷಣವನ್ನು ನೀವು ನೋಡಿಕೊಂಡು ತೆಗೆ ಒಂದು ತೆಗೆದುಕೊಳ್ಳುವುದು ತುಂಬಾ ಒಂದು ಸೂಕ್ತವಾದದ್ದು. ಕುಬೇರನ ಕೆಳಗಡೆ ಒಂದು ಪೀಠ ಇರಬೇಕು. ಪೀಠದ ಮೇಲೆ ಹಣ, ದವಸ ಧಾನ್ಯ, ಸಂಪತ್ತು ಹಾಗೆ ಮುಂಗುಸು ಸಹ ಇರಬೇಕು. ಮುಂಗುಸು ಮತ್ತು ಒಂದು ಫಿಶ್ಶು, ಆ ಥರ ಮೀನು ಇರುವಂಥ ಒಂದು ನೀವು ತೆಗೆದುಕೊಳ್ಳುವುದರಿಂದ ನಿಮಗೆ ಅದು ಇಷ್ಟಾರ್ಥಗಳು ಸಹ ನೀವು ನಿಮಗೆ ಅದು ಈಡೇರಿಸುತ್ತದೆ. ಹಾಗೆ ಹಿಂಭಾಗದಲ್ಲಿ ಒಂದು ಪೀಠವಿರ್ತದೆ, ಆ ರೀತಿ ಅದನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಹಾಗೆ ಕುಬೇರ ದೀಪ ಈಗ ಈಗ ಮಾತ್ರ ಅದು ತುಂಬಾ ಒಂದು ವಿವಿಧವಾಗಿರುವಂಥ ಒಂದು ಕುಬೇರ ದೀಪಗಳು ಬರ್ತಾ ಇವೆ. ನೀವು ಯಾವ್ದು ಬೇಕಾದರೂ ಸಹ ನೀವು ತೆಗೆದುಕೊಳ್ಳಬಹುದು, ಇಂಥದ್ದೇ ತೆಗೆದುಕೊಳ್ಳಬೇಕಂತೇನಿಲ್ಲ ಈ ಕುಬೇರ ದೀಪದಲ್ಲಿ ಮಾತ್ರ. ಆದರೆ ಒಂದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ, ಪ್ಲೇನ್ ಕುಬೇರ ದೀಪ ಬರ್ತದೆ, ಸ್ಟ್ಯಾಂಡ್ ಇರುವಂಥದ್ದು, ಹಾಗೆ ಆಮೆ ಕುಬೇರ ದೀಪ ಬರ್ತದೆ, ಹಾಗೆ ಒಂದು ತೊಲ್ಲು ಕುಬೇರ ದೀಪ ಸಹ ಬರ್ತದೆ. ಅದನ್ನು ಸಹ ನೀವು ಎರಡು ತೆಗೆದುಕೊಳ್ಳಬೇಕು, ಅದನ್ನು ಒಂದು ಹಚ್ಚಲು ಬರುವುದಿಲ್ಲ, ಎರಡು ತಂದು ಎರಡೇ ನೀವು ಹಚ್ಚಬೇಕಾಗುತ್ತದೆ. ಹಾಗೆ ಕಾಯಿನ್ ಒಂದು ಕುಬೇರ ದೀಪ ಸಹ ಬರ್ತದೆ. ಮುಂಭಾಗದಲ್ಲಿ ಕಾಯಿನ್ ಇರುವುದರಲ್ಲಿ ಲಕ್ಷ್ಮೀ ಕುಬೇರ ಹಾಗೆ ಕುಬೇರನ ಹೆಂಡತಿ ಇರ್ತಾರೆ. ಹಾಗೆ ಹಿಂಭಾಗದಲ್ಲಿ ಕುಬೇರನ ಒಂದು ಯಂತ್ರವಿರ್ತದೆ. ಹಾಗೆ ಪಕ್ಕದಲ್ಲಿ ಪೂರ್ತಿಯಾಗಿ ಬ ಹಾಗೆ ಕೆಳಭಾಗದಲ್ಲಿ ಹಾಗೆ ಮೇಲ್ಭಾಗದಲ್ಲಿ ಸಹ ಲಕ್ಷ್ಮೀ ಕುಬೇರ ಹಾಗೆ ಅಷ್ಟಲಕ್ಷ್ಮಿ ಅವರನ್ನು ಸಹ ಅವರು ಕೆತ್ತನೆ ಮಾಡಿರುತ್ತಾರೆ. ಆ ರೀತಿ ಸಹ ನೀವು ಅದನ್ನು ತೆಗೆದುಕೊಳ್ಳಬಹುದು. ನಿಮಗೆ ಯಾವ ಇಷ್ಟವಾಗುತ್ತೋ ಅದನ್ನು ನೀವು ತೆಗೆದುಕೊಳ್ಳಿ. ಬನ್ನಿ, ಇವಾಗ ನಾನು ನಿಮಗೆ ಒಂದು ಕುಬೇರ ಯಂತ್ರ ಹಾಗೆ ರಂಗೋಲಿ ಹೇಗೆ ಬರಿಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಕುಬೇರ ಯಂತ್ರ ಬರುವಾಗ ಹಾಗೆ ರಂಗೋಲಿಯನ್ನು ಸಹ ಬರೆಯುವಾಗ ನೀವು ಅಕ್ಕಿ ಹಿಟ್ಟಿನಿಂದ ನೀವು ಅದನ್ನು ಬರೆದು ಅರಿಶಿನದಿಂದ ಅದು ನೀವು ಔಟ್ಲೈನ್ ಕೊಡಬೇಕಾಗುತ್ತದೆ. ಕುಬೇರನ ಒಂದು ಯಂತ್ರ ಬರೆಯಲು ಒಂದು ದೊಡ್ಡದಾಗಿ ಒಂದು ಚೌಕಾಕಾರವನ್ನು ಸ್ಕ್ವೇರ್ ನೀವು ಹಾಕ್ಕೊಳ್ಳಿ. ನಂತರದಲ್ಲಿ ಒಂದು ಚೌಕಾಕಾರಕ್ಕೆ ಒಂಬತ್ತು ಚೌಕಾಕಾರಗಳನ್ನಾಗಿ ಮಾಡಿ ಒಂದು ವಿಂಗಡಿಸಿಕೊಂಡು ಪುಟ್ಟ ಪುಟ್ಟದಾಗಿ ನೀವು ಅದನ್ನು ಹಾಕಿದರೆ ಸಾಕು. ನಂಬರ್ಗಳನ್ನು ನೀವು ಹಾಕಬೇಕಾಗುತ್ತದೆ. ಸಂಖ್ಯೆಗಳನ್ನು ನೀವು ಅದನ್ನು ಯಾವುದೇ ಒಂದು ದಿಕ್ಕಿನಿಂದ ಅದನ್ನು ಸಂಕಲನ ಮಾಡಿದರೆ ಸಹ, ಅಂದರೆ ಅದನ್ನು ಕೂಡಿಸಿದರೆ ಸಹ ನಿಮಗೆ ಅದು ಎಪ್ಪತ್ತೆರಡು ಒಂದು ಒಂದು ಸಂಖ್ಯೆ ಬರಬೇಕು. ಅದನ್ನು ಎಲ್ಲದನ್ನು ಸಹ ಕೂಡಿಸಿ ಯಾವುದೇ ಡೈರೆಕ್ಷನ್ನಲ್ಲಿ ನೀವು ಹೋಗಿದರೆ ಸಹ ಮೂರನ್ನು ನೀವು ಕೂಡಿಸಿದರೆ ಎಪ್ಪತ್ತೆರಡು ಬರಬೇಕು. ಆ ರೀತಿ ನೀವು ಅದರ ನಂಬರ್ಗಳನ್ನು ಹಾಕಬೇಕಾಗುತ್ತದೆ. ಮೇಲ್ಭಾಗದ ಮೂರು ಚೌಕಾಕಾರಗಳಲ್ಲಿ ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತೈದು, ಹಾಗೆ ಕೆಳಗಿನ ಭಾಗದಲ್ಲಿ ಚೌಕಾಕಾರದಲ್ಲಿ ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಹಾಗೆ ಕೊನೆಯ ಚೌಕಾಕಾರದಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೊಂದು. ಈ ಥರ ನೀವು ಒಂದು ಸಂಖ್ಯೆಗಳನ್ನು ಬರೆಯುತ್ತಾ ನಂತರದಲ್ಲಿ ಕುಬೇರನ್ನು ಸಹ ನೆನಪು ಮಾಡುತ್ತಾ ಅದನ್ನು ನೀವು ಬರೆದು ನಂತರದಲ್ಲಿ ಫೈವ್ ಫೈವ್ ರುಪೀಸ್ ಕಾಯಿನನ್ನು ನೀವು ಇಡಬೇಕಾಗುತ್ತದೆ. ಒನ್ ರುಪಿ, ಎರಡು ರುಪಿ ಹಾಗೆ ಟೆನ್ ರುಪೀಸ್ ಕಾಯಿನ್ ಅದನ್ನು ಉಪಯೋಗಿಸ್ಕೊಳ್ಳಲು ಬರುವುದಿಲ್ಲ. ಏಕೆಂದರೆ ಅದರಲ್ಲಿ ಕಬ್ಬಣ ಅವರನ್ನು ಒಂದು ಮಿಕ್ಸ್ ಮಾಡಿ ಮಾಡುವುದರಿಂದ ನೀವು ಅದನ್ನು ಬಳಸುವುದು ಬೇಡ. ಅದರ ಬದಲಿಗೆ ನೀವು ಬೆಳ್ಳಿ ಕಾಯಿನ್ ಇಡ್ಬೋದು. ಹಾಗೆ ಕುಬೇರ ಕಾಯಿನ್ ಸಹ ಈಗ ಅದು ಅದು ಬರ್ತಾ ಇದೆ, ಅದನ್ನು ಸಹ ನೀವು ಇಡಬಹುದು. ಫೈವ್ ಫೈವ್ ರುಪೀಸ್ ಕಾಯಿನನ್ನು ಇಟ್ಟು ನಂತರದಲ್ಲಿ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಪ್ರತಿ ಚೌಕಾಕಾರಗಳಿಗೆ ಸಹ ಒಂದು ಒಂದು ಕೆಂಪು ಹೂವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ನೀವು ಪೂಜೆ ಮಾಡಬೇಕಾಗುತ್ತದೆ. ಆ ಥರ ನೀವು ಅದನ್ನು ಒಂದು ಪೂಜೆ ಮಾಡು ಮಾಡಿದಲ್ಲಿ ನೀವು ಅದನ್ನು ಒಂಬತ್ತು ಗುರುವಾರ ಅದನ್ನು ನೀವು ಒಂದು ಕಂಪ್ಲೀಟ್ ಮಾಡಿ ನಿಮಗೆ ಇಷ್ಟ ಆದರೆ ಸಹ ನಿಮಗೆ ಈಡೇರಿಸುತ್ತದೆ. ಹಾಗೆ ಕುಬೇರ ರಂಗೋಲಿ ಈ ಥರ ನೀವು ಹಾಕಬೇಕಾಗುತ್ತದೆ. ಮಧ್ಯದಲ್ಲಿ ಯಂತ್ರವನ್ನು ಹಾಕಿ ಕೆಲ ಪಕ್ಕ ಪಕ್ಕದಲ್ಲಿ ನೀವು ಈ ಒಂದು ಈ ರಂಗೋಲಿಯನ್ನು ಹಾಕಿಕೊಳ್ಳಿ. ಹಾಗೆ ಮೇಲ್ಭಾಗದಲ್ಲಿ ಅಷ್ಟರ ಪದ್ಮವನ್ನು ಹಾಕಿ, ಹಾಗೆ ಕೆಳಭಾಗದಲ್ಲಿ ಸ್ವಸ್ತಿಕನ್ನು ನೀವು ಹಾಕಿ ಕುಬೇರ ಯಂತ್ರದ್ದು ಈ ಥರ ನೀವು ಹಾಕು ಹಾಕಿದರೆ ತುಂಬಾ ಒಳ್ಳೆಯದು. ಪೂಜಾ ವಿಧಾನ ನೋಡೋಣಂತೆ. ಮನೆ ಮೇಲೆ ರಂಗೋಲಿ ಹಾಕಿಕೊಂಡು ಒಂದು ತಾಮ್ರದ ಪ್ಲೇಟನ್ನು ಇಟ್ಟಿದ್ದೇನೆ. ಮೂರು ಹಿಡಿ ಅಕ್ಕಿಯನ್ನು ಹಾಕಿ ಒಂದು ಪುಟದ ಒಂದು ಮನೆಯನ್ನು ಇಟ್ಟು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೇನೆ. ಹೂಗಳಿಂದ ಒಂದು ಅಲಂಕಾರ ಮಾಡಿದ್ದೇನೆ. ಹಾಗೆ ಪುಟದ ಒಂದು ಸರವನ್ನು ಹಾಕಿದ್ದೇನೆ. ಹಾಗೆ ಗಣೇಶನ ಮುಂದೆ ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ನಾನು ಜೋಡಿಸಿದ್ದೇನೆ. ಲಕ್ಷ್ಮಿಗೆ ಇಷ್ಟವಾದ ಕವಡೆ, ಗೋಮತಿ ಚಕ್ರ, ಹಾಗೆ ಫೈವ್ ರುಪೀಸ್ ಕಾಯಿನನ್ನು ಸಹ ಇಟ್ಟಿದ್ದೇನೆ. ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಹಾಗೆ ಮುತ್ತು, ಹವಳ, ವಜ್ರ ಅದನ್ನು ಸಹ ಇಟ್ಟಿದ್ದೇನೆ. ಹಾಗೆ ಒಂದು ಅಡಿಕೆ, ಗಣಪತಿ ಅಡಿಕೆ, ಹಾಗೆ ಶಂಕು, ಹಾಗೆ ರುದ್ರಾಕ್ಷಿ, ಹಾಗೆ ಸಿಪ್ಪೆ ಸುಲಿಯದೆ ಇರುವಂಥ ಒಂದು ಅಡಿಕೆ, ಗುಲಗಂಜಿ ಅದನ್ನು ಸಹ ಎಲ್ಲದನ್ನು, ಹಾಗೆ ಏಕಾಕ್ಷಿ ನಾರಿಯಲ್, ಹಾಗೆ ಕುಬೇರನ ಯಂತ್ರ ಅದನ್ನು ಸಹ ನೀವು ಇಡಬೇಕು. ಮನೆಯ ಮೇಲೆ ರಂಗೋಲಿ ಹಾಕಿಕೊಂಡು ಲಕ್ಷ್ಮಿ ಒಂದು ಒಂದು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಅಷ್ಟಲಕ್ಷ್ಮಿಯರ ಫೋಟೋವನ್ನು ಇಟ್ಟಿದ್ದೇನೆ. ನಿಮ್ಮ ಮನೆಯಲ್ಲಿ ಕುಬೇರ ಲಕ್ಷ್ಮಿ ಫೋಟೋ ಇದ್ದರೆ ಅದನ್ನು ಸಹ ನೀವು ಇಡಬಹುದು. ನಂತರದಲ್ಲಿ ಮುಂಭಾಗದ ಒಂದು ತಾಮ್ರದ ಪ್ಲೇಟನ್ನು ಇಟ್ಟು ಮೂರು ಹಿಡಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಅದು ಅದು ಎದೆಲೆ ಇಟ್ಟು ಶ್ರೀಮಂತ ಬರೆದು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇನೆ. ಲಕ್ಷ್ಮಿ ವಿಗ್ರಹಕ್ಕೆ ಒಂದು ಪುಟ ಒಂದು ಸರವನ್ನು ಹಾಕಿದ್ದೇನೆ. ಹಾಗೆ ಕುಬೇರ ಒಂದು ವಿಗ್ರಹವನ್ನು ಸಹ ಇಟ್ಟಿದ್ದೇನೆ. ಎಲ್ಲೆಲ್ಲ ಗೆಜ್ಜೆ ವಸ್ತ್ರ ಸಹ ಎಲ್ಲಕ್ಕೂ ಸಹ ನಾನು ಹಾಕಿದ್ದೇನೆ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಹಳದಿ ಹೂವು, ಹಾಗೆ ಎರಡು ದೀಪವನ್ನು ಸಹ ಹಚ್ಚಿ ನೀವು ಇಡಿ.
ಹಾಗೆ ನಾನು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ ಕುಬೇರನ ಒಂದು ಯಂತ್ರ ರಂಗೋಲಿ, ಅದನ್ನು ಸಹ ನಾನು ಬರೆದಿದ್ದೇನೆ. ಅಷ್ಟರ ಪದ್ಮ, ಶ್ರೀಂ, ಓಂ, ಹಾಗೆ ಸ್ವಸ್ತಿಕ್ ಅದನ್ನು ಸಹ, ಹಾಗೆ ಒಂದು ಗಣಪತಿ ಮಂಡಲ ಅದನ್ನು ಸಹ ನೀವು ಬರಿಬೇಕು. ಎಲ್ಲ ರಂಗೋಲಿಗಳನ್ನು ಸಹ ನೀವು ಹಾಕ್ಕೊಳ್ಳಿ. ಹಾಗೆ ಕುಬೇರ ದೀಪವನ್ನು ಸಹ ಎರಡು ಹಚ್ಚಿಟ್ಟಿದ್ದೇನೆ. ಪ್ರಸಾದಕ್ಕೆ ಅಂತ ಐದು ಬಾಳೆಹಣ್ಣನ್ನೇ ಇಟ್ಟಿದ್ದೇನೆ, ಬಾಳೆಹಣ್ಣನ್ನು ಪ್ರಸಾದ ರೂಪವಾಗಿ ಇಟ್ಟಿದ್ದೇನೆ. ಹಾಗೆ ಡ್ರೈ ಫ್ರೂಟ್ಸ್ ಅಂದರೆ ನಾನು ಒಣದ್ರಾಕ್ಷಿಯನ್ನು ಇಟ್ಟಿದ್ದೇನೆ. ಹಾಗೆ ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಕಿತ್ತಳೆ ಹಣ್ಣು ತಾಂಬೂಲ ಅಂತ, ಹಾಗೆ ತೀರ್ಥವನ್ನು ಸಹ ನೀವು ಒಂದು ರೆಡಿ ಮಾಡಿ ಇಟ್ಕೊಳ್ಳಿ. ನಂತರದಲ್ಲಿ ಅಗರಬತ್ತಿಯನ್ನು ಬೆಳಗ್ಗೆ ಧೂಪವನ್ನು ಹಾಕಿ ಆ ಕುಬೇರನ ಅಷ್ಟೋತ್ತರವನ್ನು ನೀವು ಕಾಯಿನ್ಸ್ಗಳಿಂದ ಮಾಡಿದರೆ ತುಂಬಾ ಒಳ್ಳೆಯದು. ಏಕೆಂದರೆ ಕುಬೇರನಿಗೆ ಸೌಂಡ್ ಅಂದರೆ ಒಂದು ತುಂಬಾ ಒಂದು ಪ್ರೀತಿಯಾದದ್ದು. ಶಬ್ದದಿಂದ ನೀವು ಅರ್ಚನೆ ಮಾಡೋದು ತುಂಬಾ ಒಂದು ಒಳ್ಳೆಯದು. ಅದರ ಬದಲಿಗೆ ನೀವು ಹಸಿರು ಕುಂಕುಮದಿಂದ ಸಹ ನೀವು ಅರ್ಚನೆ ಮಾಡ್ಬೋದು. ಹಾಗೆ ಇಲ್ಲವಾದಲ್ಲಿ ಹಳದಿ ಅಕ್ಷತೆಗಳಿಂದ ಸಹ ನೀವು ಅರ್ಚನೆ ಮಾಡ್ಬೋದು. ಹಾಗೆ ಲಕ್ಷ್ಮಿಗೆ ನೀವು ಬೆಳ್ಳಿ ಹೂಗಳಿಂದ ನೀವು ಅರ್ಚನೆ ಮಾಡಬಹುದು, ಸುವಾಸನೆ ಭರಿತ ಹೂಗಳಿಂದ ನೀವು ಅರ್ಚನೆ ಮಾಡಬಹುದು, ಇಲ್ಲವಾದಲ್ಲಿ ಕುಂಕುಮಾರ್ಚನೆ ಸಹ ನೀವು ಮಾಡಬಹುದು. ಕುಬೇರನ ಒಂದು ವಿಶೇಷವಾದ ಗಾಯತ್ರಿ ಮಂತ್ರ, ಲಕ್ಷ್ಮೀ ಗಾಯತ್ರಿ ಮಂತ್ರ, ಕುಬೇರ ಲಕ್ಷ್ಮಿ ಮಂತ್ರವನ್ನು ಸಹ ನೀವು ಹೇಳಿಕೊಂಡು ನೀವು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ನಂತರದಲ್ಲಿ ಪ್ರಸಾದಕ್ಕೆಲ್ಲ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ಮಂಗಳಾರತಿಗೆ ಸಹ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ನೀವು ಸಹ ಮಂಗಳಾರತಿಯನ್ನು ತೆಗೆಯಿರಿ. ನಂತರದಲ್ಲಿ ಇದನ್ನು ನೀವು ಯಾವಾಗ ವಿಸರ್ಜನೆ ಮಾಡಬೇಕಂದ್ರೆ ಶುಕ್ರವಾರ ನೀವು ಪೂಜೆಯನ್ನು ಮಾಡ್ತೀರಿ, ಶನಿವಾರ ಅದನ್ನು ನೀವು ವಿಸರ್ಜನೆ ಮಾಡಬಹುದು. ಈ ಸಲ ಅಕ್ಷಯ ತೃತೀಯ ಶುಕ್ರವಾರ ಬಂದಿರುವುದರಿಂದ ಶುಕ್ರವಾರ ನೀವು ಕುಬೇರ ಪೂಜೆ ಮಾಡ್ತೀರಿ, ಶನಿವಾರ ನೀವು ತೆಗೆದಿದ್ದರೆ ತೆಗೆಯಬಹುದು. ಇಲ್ಲವೇ ನಿಮ್ಮ ಮನೆಯ ವಾರ ವೆಂಕಟೇಶ್ವರ ಸ್ವಾಮಿಯ ವಾರವಿದ್ದರೆ ಭಾನುವಾರ ಅದನ್ನು ನೀವು ತೆಗೆಯಬೇಕಾಗುತ್ತದೆ, ಅಂದರೆ ವಿಸರ್ಜನೆ ಮಾಡಬೇಕಾಗುತ್ತದೆ. ಹಾಗೆ ನೀವು ಅಕ್ಷತೆಯಿಂದ ಅರ್ಚನೆ ಮಾಡಿದರೆ ಅದನ್ನು ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಬೇಡಿ. ಹಾಗೆ ಕುಬೇರ ಯಂತ್ರ ಮತ್ತು ರಂಗೋಲಿ ನೀವು ಅಕ್ಕಿ ಹಿಟ್ಟಿನಿಂದ ಬರೆದಿರ್ತೀರಿ, ಅದನ್ನು ಸಹ ನೀವು ಯಾವ ಯಾರು ಸಹ ತುಳಿಯದೇ ಇರುವಂಥ ಜಾಗಗಳಿಗೆ ನೀವು ಹಾಕಬಹುದು. ನೋಡಲ್ಲ ಫ್ರೆಂಡ್ಸ್, ನಾನು ನಮಗೆ ಒಂದು ಕುಬೇರ ವಿಗ್ರಹ ಹೇಗಿರಬೇಕು, ಹಾಗೆ ಕುಬೇರ ದೀಪವನ್ನು ಎಷ್ಟು ಹಚ್ಚಬೇಕು, ಹಾಗೆ ಸಂಪೂರ್ಣವಾದ ಒಂದು ಅಕ್ಷಯ ತೃತೀಯದ ಕುಬೇರ ಪೂಜಾ ವಿಧಾನ ನಮಗೆ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೆ ಸಹ ಇಷ್ಟವಾಗಿದೆ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಆದ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. Thank you.